ಒಲೆಯಲ್ಲಿ ಅಡಿಗೆ ಮಾಡೋದೇ ಚಂದ ಅಲ್ಲ ಅಮ್ಮ? ಆಕ್ಚುಲಿ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ.
ಹಾ, ಒಳ್ಳೆ ಗ್ಯಾಸ್ಟ್ರಿಕ್ ಆಗುದಿಲ್ಲ ಹೇಳ್ತಾರೆ. ಹಾ,
ಒಲೆಯಲ್ಲಿ ಅಡಿಗೆ ಮಾಡಿ ತಿಂದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ಒಳ್ಕಲ್ಲಲ್ಲಿ ರುಬ್ಬಿ ತಿಂದ್ರೂ ಒಳ್ಳೇದು ಹೇಳ್ತಾರೆ.
ಒಳ್ಳೇದು.
ನಿಮ್ಮ Udupi ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? Udupi ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
Udupi ನಮ್ಗೊಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ದೇವಸ್ಥಾನಗಳಿರ್ಬೋದು. ನನ್ಗೆ Udupi ಹುಟ್ಟಿ ಬೆಳೆದದ್ದೇ Udupi ಯಲ್ಲೇ ಅಲ್ಲ.
Udupi
ಈಗ Udupi ಅಂದ್ರೆ ನನ್ಗೆ ತುಂಬಾ ಇಷ್ಟ. ಹಾ, ಇರ್ತಾರೆ.
ಎಲ್ರಿಗೂ ಅಷ್ಟೇ, ನಾವು ಹುಟ್ಟಿ ಬೆಳೆದಿರೋ ಊರೇ ನಮಗೆ ತುಂಬಾ ಖುಷಿ ಅನ್ಸುತ್ತೆ.
ಹಾ ಹಾ, ಹಾಗೆ ಹಾಗೆ.
ಆಮೇಲೆ ತುಂಬಾ ಐತಿಹಾಸಿಕ ಸ್ಥಳಗಳಿದೆ Udupi ಯಲ್ಲಿ.
ಹಾ, ಐತಿಹಾಸಿಕ. ಹಾ, Udupi ಯಲ್ಲಿ.
ಬಟ್ Udupi ಗೆ ಎಲ್ಲೆಲ್ಲಿಂದ ಫಾರಿನರ್ಸ್ ಇರ್ತಾರೆ, ಪ್ರತಿಯೊಬ್ರು ಯಾವಾಗ್ಲೂ ಟೂರಿಸ್ಟ್ಗಳು ಓಡಾಡುವಂತ ಜಾಗ Udupi.
ಹೌದಪ್ಪ, ಹೌದು, ಇರ್ತಾರೆ. ಹಾ,
ಇವರು ಸಮಾಜ ಸೇವಕಿನೂ ಹೌದು, ಎಲ್ಲರಿಗೂ ಲೈಕ್ ಸೋಷಿಯಲ್ ವರ್ಕ್ ತುಂಬಾ ಇವ್ರಿಗೆ ಇಷ್ಟ ಆಗತ್ತೆ.
ಮತ್ತೆ ರಾಜಕೀಯದಲ್ಲೂ ಇದೆ.
ರಾಜಕಾರಣಿ ಆಗೋದೇನಾದ್ರೂ ತಲೆಯಲ್ಲಿ, ರಾಜಕೀಯದಲ್ಲೂ ಇದ್ದಾರೆ. ಕುಕ್ಕಿಂಗ್ is an art ಅಂತ ಹೇಳ್ತಾರೆ. ಹಿಂಗೇ ಮಾಡ್ಬೇಕು ಅಂತ ಇಲ್ಲ ಅಡಿಗೆಯಲ್ಲಿ. ನಿಮ್ಮ ರುಚಿಗೆ ನಿಮ್ಮ ಟೇಸ್ಟ್ ಬಡ್ಸ್ ಏನ್ ಕೇಳುತ್ತೋ ಅದಕ್ಕೆ ಅನುಸಾರವಾಗಿ ನೀವು ಅಡಿಗೆ. ಸೊ ಇವತ್ತು ನೋಡಿ Bondas ಎಂತಮ್ಮ chilli, Bondas chilli, squid chilli ready ಆಗಿದೆ.
Bondas chilli.
Udupi ಜಿಲ್ಲೆಯ ಒಂದು ಎಪಿಸೋಡ್ ಆಗಿದೆ. ತುಂಬಾ ಸಖತ್ತಾಗಿ ಬಂದಿದೆ ರೆಸಿಪಿ. ಅಂಡ್ ನಾವು ತಿಂದಿದ್ದು ಕೂಡ ಆಹಾ ಹಾ, ಹೌದು, ಬೀಚ್ ಸೈಡ್ ಅಲ್ಲಿ ಕುತ್ಕೊಂಡು ತಿಂದಿದ್ದು ಆ ಮಜಾನೇ ಬೇರೆ. ಒಲೆಯಲ್ಲಿ ಅಡಿಗೆ ಮಾಡೋದೇ ಚಂದ ಅಲ್ಲ ಅಮ್ಮ? ಆಕ್ಚುಲಿ ರುಚಿ ತುಂಬಾ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಆಗಲ್ಲ ಅಂತ.
ಹಾ, ಒಳ್ಳೆ ರುಚಿ, ಟೇಸ್ಟ್ ಬರ್ತದೆ. ಮತ್ತೆ ಗ್ಯಾಸ್ಟ್ರಿಕ್ ಆಗುದಿಲ್ಲ ಹೇಳ್ತಾರೆ. ಹಾ,
ಒಲೆಯಲ್ಲಿ ಅಡಿಗೆ ಮಾಡಿ ತಿಂದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ಒಳ್ಕಲ್ಲಲ್ಲಿ ರುಬ್ಬಿ ತಿಂದ್ರೂ ಒಳ್ಳೇದು ಹೇಳ್ತಾರೆ. ಇವಾಗ ಎಲ್ಲಿ ಅಮ್ಮ ಯಾರಿಗ ಅಷ್ಟು ಪೇಶನ್ಸ್ ಇಲ್ಲ.
ಒಳ್ಳೇದು ಹೇಳ್ತಾರೆ. ಇಲ್ಲಪ್ಪ, ಎಂತ ಮಾಡುದಿಲ್ಲ. Bonads ಫ್ರೈ ಮಾಡ್ಲಿಕ್ಕೆ ಬಾಣಲೆಯನ್ನು ಇಡ್ತಿದ್ದೇನೆ.
ಓಕೆ, ಎಣ್ಣೆ ಹಾಕೋದಮ್ಮ?
ಬೇಡ, ಇದು ಸ್ವಲ್ಪ ನೀರು ಪಸೆ ಅದು ಹೋಗ್ಲಿ, ಇಲ್ಲ ಶಬ್ದ ಮಾಡ್ತದೆ ಅದು.
ಹಾ, ಶಬ್ದ ಮಾಡತ್ತೆ, ನೀರ್ ಹೋಗಿಲ್ಲ ಅಂದ್ರೆ ಶಬ್ದ ಮಾಡತ್ತೆ.
ಹ್ಮ್.
ಅದಕ್ಕೆ ನಾವೇ ಶಬ್ದ ಮಾಡ್ಬಿಡ್ಬೇಕು ಅಲ್ವಮ್ಮ?
ಹಾ, ಅದಕ್ಕೆ ನಾವೇ ಮಾಡ್ಬೇಕು ಶಬ್ದ.
ಅಮ್ಮ, ನೀವು ಏನ್ ಕೆಲಸ ಮಾಡೋದು?
ನಾನು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ MGM ಕಾಲೇಜಿನ ಹತ್ತಿರವೇ ನಮ್ಮದು ಪ್ರಿಂಟಿಂಗ್ ಪ್ರೆಸ್ ದೀಕ್ಷಾ ಗ್ರಾಫಿಕ್ಸ್ ಅಂತ ಇದೆ.
ಎಲ್ಲಿ? ಎಷ್ಟು ವರ್ಷ ಆಯ್ತು?
ಅಲ್ಲಿ ನಮ್ಮದು 30 ವರ್ಷ ಆಯಿತು.
30 ವರ್ಷ ಆಯ್ತು.
30 ವರ್ಷ ಆಯಿತು.
ಓ ಹೋ ಹೋ ಹೋ.
ಹಾಗೆ ಅಲ್ಲಿ ಇನ್ವಿಟೇಷನ್ ಪ್ರಿಂಟ್, ಆಮೇಲೆ ಬುಕ್ ಬೈಂಡಿಂಗ್ ಸ್ಟೂಡೆಂಟ್ಸ್ ಇದ್ದು ಎಲ್ಲ, ಬಿಲ್ ಬುಕ್ಸು ಎಲ್ಲ ಮಾಡ್ತೇವೆ ಅದರಲ್ಲಿ.
ಹ್ಮ್ ಹ್ಮ್. ಓಕೆ ಓಕೆ ಓಕೆ, ಎಲ್ಲ ಎಲ್ಲ. ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೆಯಾ? ಇದೇ ಊರು Udupi ನೇನೆ?
ಹಾ, Udupi ಯಲ್ಲಿ, Udupi ಯಲ್ಲಿ, Udupi ಯಲ್ಲಿ. ಹಾ, ನಾನು ಮದುವೆಗೆ ಹೋದದ್ದು ಅಲ್ಲೇ ಪಕ್ಕದ ಊರಿಗೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಎಷ್ಟು ಜನ ಮಕ್ಕಳು ನಿಮ್ಗೆ?
ನಮಗೆ ಎರಡು ಹೆಣ್ಮಕ್ಳು.
2 ಹೆಣ್ಮಕ್ಳು. ಏನ್ ಮಾಡ್ತಾರೆ?
ಒಬ್ಳು, ಇಬ್ಬರದ್ದು ಸಹ ಎಜುಕೇಶನ್ ಮುಗೀತು, ಇಬ್ರಿಗೂ ಮದುವೆ ಆಯಿತು.
ಹಾ,
ಒಬ್ಳು ಒಂದು ಮಗು ಉಂಟು, ಇನ್ನೊಬ್ಳಿಗೆ ಇನ್ನು ನೋಡ್ಬೇಕು.
ಓಕೆ, ಇನ್ನು ನೋಡ್ಬೇಕು.
ನೋಡ್ಬೇಕು.
ನಿಮ್ಮ Udupi ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? Udupi ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
Udupi ನಮ್ಗೊಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ದೇವಸ್ಥಾನಗಳಿರ್ಬೋದು, ನಮ್ಗೆ ರೈಲ್ವೆ ಸ್ಟೇಷನ್ ಹತ್ರದಲ್ಲಿ ಇದೆ.
ಹ್ಮ್
ಆಮೇಲೆ ಎಲ್ಲಿ ಬೇಕಿದ್ರು ಸರ್ವಿಸ್ ಸ್ಟೇಷನ್ ಅದು ಇದು ಎಲ್ಲ ಹತ್ರ ಹತ್ರನೇ ಇದೆ.
ಹ್ಮ್
ಹಾಗೆ ನನಗೆ Udupi ಹುಟ್ಟಿ ಬೆಳೆದದ್ದೇ Udupi ಯಲ್ಲಿ ಅಲ್ಲ.
Udupi ಹಾ ತುಂಬಾ ಇಷ್ಟ.
ಈಗ Udupi ಅಂದ್ರೆ ನನ್ಗೆ ತುಂಬಾ ಇಷ್ಟ. Udupi ಬಿಟ್ಟು ಹೋಗ್ಲಿಕ್ಕೆ ಇಷ್ಟ ಆಗುದಿಲ್ಲ.
ಓಕೆ ಓಕೆ
ಒಂದು ಬೆಂಗಳೂರಿಗೆಲ್ಲ ತಿರ್ಗಿದ್ರು ಯಾವಾಗ Udupi ಗೆ ಮುಟ್ತೇನೆ ಅಂತ ಅನ್ಸ್ತದೆ. ಹಾಗೆ ಹಾಗೆ.
ಅನ್ಸುತ್ತೆ. ಓಕೆ, ನಮ್ ಹುಟ್ಟೂರೇ ಎಲ್ರಿಗೂ ಅಷ್ಟೇ, ನಾವು ಹುಟ್ಟಿ ಬೆಳೆದಿರೋ ಊರೇ ನಮಗೆ ತುಂಬಾ ಖುಷಿ ಅನ್ಸುತ್ತೆ.
ಹಾ, ಬೆಟರ್. ಹಾ ಹಾ, ಹಾಗೆ ಹಾಗೆ.
ಆಮೇಲೆ ತುಂಬಾ ಐತಿಹಾಸಿಕ ಸ್ಥಳಗಳಿದೆ Udupi ಯಲ್ಲಿ.
ಹಾ, ಐತಿಹಾಸಿಕ Udupi ಯಲ್ಲಿ.
ದೇವಸ್ಥಾನ ಆಗಿರ್ಲಿ, ಟೆಂಪಲ್, ಕಾಪು ಬೀಚು.
ಶ್ರೀಕೃಷ್ಣ ಟೆಂಪಲ್, ಕಾಪು ಅಲ್ಲಿ ಮಾರಿದೇವಿ ಬೀಚು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ದು ಆಸ್ಪಾಸಲ್ಲಿ ತುಂಬಾ ಟೆಂಪಲ್ಗಳು. ಮತ್ತೆ
ನೀವೆಲ್ಲ ಇವಾಗ ನೀವ್ ಇಲ್ಲಿಯವರೇ ಆಗಿರೋದ್ರಿಂದ ಬೀಚಿಗೆ ಹೋಗೋದು ಅವಾಗ ಅವಾಗ ಆತರ ಎಲ್ಲ ಹೋಗ್ತೀರಾ ಫ್ಯಾಮಿಲಿ?
ಬೀಚಿಗೆ ಹೋಗ್ತಿದ್ದೆವು, ಟೈಮ್ ಸಿಗುದಿಲ್ಲ.
ಹಾ,
ನಮ್ದು ಬಿಸ್ನೆಸ್ ಹಾಗೆ ಇದೆ ಅಲ್ಲ, ಮಕ್ಕಳೆಲ್ಲ ಹೋಗ್ತಾ ಇರ್ತಾರೆ ಇದಕ್ಕೆ ಬೀಚಿಗೆಲ್ಲ.
ಓಕೆ ಓಕೆ, ಹೋಗ್ತಾ ಓಕೆ ಓಕೆ.
ಹಾಗೆ ನಾವು ಹೋಗುದು ಕಮ್ಮಿ. ಹಾಗೆ ಏನಾದ್ರು ವರ್ಷಕ್ಕೆ ಒಂದ್ ಸಲ ಎರಡ್ ಸಲ ಹೋಗ್ತೇವೆ.
ಬೀಚ್ ಏನ್ ಇಲ್ಲೇ ಪಕ್ಕದಲ್ಲೇ ಇದೆಯಲ್ಲ ಅಂತ ಅನ್ಸೋಬಿಟ್ಟಿರತ್ತೆ ಆಕ್ಚುಲಿ. ಯಾಕಂದ್ರೆ ನಮ್ಮೂರು ಸಾಗರ, ನಮ್ಮೂರಿನ ಹತ್ರ ಬಂದು ಜೋಗ ಇದೆ.
ಹಾ, ಹಾಗೆ. ಹ್ಮ್. ಹಾ, ಜೋಗ.
ಜೋಗ ನಮ್ಮ ಮನೆಯಿಂದ ಒಂದು 30 ಕಿಲೋಮೀಟರ್ಸ್ ಆಗ್ತದೆ ಅಷ್ಟೇ.
ಹಾ ಹಾ,
ಬಟ್ ಆದ್ರೂ ನಾನು ಹೋಗಿರೋದು ತುಂಬಾ ಕಮ್ಮಿ ಸಲಿ, ಇಲ್ಲೇ ಇದೆಯಲ್ಲ ಅನ್ನೋ ತರ ಅನ್ಸತ್ತೆ.
ಕಮ್ಮಿ ಕಮ್ಮಿ. ಹಾ ಹಾ, ಹಾಗೆ.
ನಮ್ಮೂರಲ್ಲಿರೋ ಜಾಗದ ಮಹತ್ವ ನಮಗೆ ಅಷ್ಟು ಅರ್ಥ ಆಗಿರಲ್ಲ.
ಹಾ, ಹೌದು. ಹಾ, ಅರ್ಥ ಆಗಿರಲ್ಲ.
ಬಟ್ Udupi ಗೆ ಎಲ್ಲೆಲ್ಲಿಂದ ಫಾರಿನರ್ಸ್ ಇರ್ತಾರೆ, ಪ್ರತಿಯೊಬ್ರು ಯಾವಾಗ್ಲೂ ಟೂರಿಸ್ಟ್ಗಳು ಓಡಾಡುವಂತ ಜಾಗ Udupi.
ಹೌದಪ್ಪ, ಹೌದು, ಇರ್ತಾರೆ. ಹಾ ಹಾ.
ಆಮೇಲೆ ತುಂಬಾ ಒಂಥರ ಚಂದ Udupi, ಜನ ಆಗಿರ್ಲಿ, ಇಲ್ಲಿನ ಊಟ ಆಗಿರ್ಲಿ, ಆಹಾ ಎವ್ರಿಥಿಂಗ್ ತುಂಬಾ ಚೆನ್ನಾಗಿದೆ.
ಆಮೇಲೆ ಅದರ ಮಧ್ಯದಲ್ಲಿ ಸೋಷಿಯಲ್ ವರ್ಕ್ ಎಲ್ಲ ಮಾಡ್ತಾ ಇರ್ತೇನೆ.
ಹೌದಾ?
ಮತ್ತೆ ನಾನೊಂದು ಗ್ರೂಪ್ ಮಾಡಿ ಮಹಿಳೆಯರಿಗೆ ಸ್ವಲ್ಪ, ಅಂದ್ರೆ ನಮ್ಮ ಸ್ವಲ್ಪ ಗ್ರಾಮೀಣ ಪ್ರದೇಶ, ಹಾಗೆ ಮಹಿಳೆಯರಿಗೆ ಸ್ವಲ್ಪ ಇದೆಲ್ಲ ಕಮ್ಮಿ ಅಲ್ಲ ಅವರಿಗೆ ಸಿಗುವಂಥದ್ದೆಲ್ಲ ಮಾಹಿತಿಗಳೆಲ್ಲ.
ಎಂತ? ಹ್ಮ್ ಹ್ಮ್ ಹ್ಮ್
ಆ ಮಾಹಿತಿಗಳು ಸಿಗ್ಬೇಕೇಳಿ ಅವರದ್ದೊಂದು ಗ್ರೂಪ್ ಮಾಡಿದೆ. ಒಂದು 50 ಜನ ಮಹಿಳೆಯರಿದ್ದಾರೆ.
ಓ ಹೋ ಹೋ
ಹಾಗೆ ಅವರಿಗೆ ಒಂದು ಬ್ಯಾಂಕಿಂಗ್ ಅವರದ್ದು ಸೇವಿಂಗ್ ಮಾಡೋದು ಹೇಗಂತ ಅವರಿಗೆ ಗೊತ್ತಿರಲಿಲ್ಲ. ಅದು ನಾನು ಸೊಸೈಟಿಯಲ್ಲಿ ಒಂದು ಸೌಹಾರ್ದದಲ್ಲಿ ಡೈರೆಕ್ಟರ್ ಆಗಿದ್ದೇನೆ. ಹಾಗೆ ಅವರಿಗೆ ಅದರಲ್ಲಿ ಉಳಿತಾಯ ಮಾಡೋದು ಹೇಗಂತ ಅದನ್ನು ಹೇಳಿಕೊಟ್ಟೆ.
ಓ ಹೋ. ಇವರು ಸಮಾಜ ಸೇವಕಿನೂ ಹೌದು, ಎಲ್ಲರಿಗೂ ಲೈಕ್ ಸೋಷಿಯಲ್ ವರ್ಕ್ ತುಂಬಾ ಇವ್ರಿಗೆ ಇಷ್ಟ ಆಗತ್ತೆ.
ಹಾ
ಖುಷಿ ಅಮ್ಮ ಅಲ್ವಾ? ನಾವ್ ಎಷ್ಟ್ ದಿನ ಇರ್ತೀವಿ ನಮಗೆ ಐಡಿಯಾ ಇಲ್ಲ, ಇರೋ ಅಷ್ಟ್ ದಿನ 4 ಜನಕ್ಕೆ ಸಹಾಯ ಮಾಡ್ಬೇಕು ಅನ್ನೋದೊಂದು ಪದ್ಧತಿ.
ಹಾ, ಹೌದೌದು, ಸಹಾಯ ಮಾಡ್ಬೇಕು. ಹಾ,
ಅಬ್ಬಾ ಸೂಪರ್.
ಇವತ್ತಿಗೂ ಅದು ನಮ್ಮ ಸಂಘ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು.
ಓಕೆ, ಆಗ್ಲಿ ಆಗ್ಲಿ, ಇನ್ನೂ ಒಳ್ಳೇದಾಗ್ಲಿ ನಿಮ್ಗೆ, ಇನ್ನೂ ಒಳ್ಳೆ ಹೆಸರಾಗ್ಲಿ.
ಹಾ, ಮಹಿಳೆಯರಿಗೆಲ್ಲ ಒಳ್ಳೆ ಇದು. ಮಹಿಳಾ ಮಂಡಳಿ ಕಟ್ಟಿದ್ದೇನೆ ಬೇರೆ ಒಂದು.
<laughs> ಓಕೆ, ರಾಜಕಾರಣಿ ಆಗೋದೇನಾದ್ರೂ ತಲೆಯಲ್ಲಿ?
ಮತ್ತೆ ರಾಜಕೀಯದಲ್ಲೂ ಇದ್ದೆ.
ರಾಜಕೀಯದಲ್ಲೂ ಇದ್ದಾರೆ.
ಮುನ್ಸಿಪಾಲ್ಟಿ ನಮ್ದು ನಗರಸಭೆ ಬರ್ತದಲ್ಲ, ಅದ್ರಲ್ಲಿ ಎರಡು ಸಲ ಪಾರ್ಟಿಸಿಪೇಟ್ ಮಾಡಿದ್ದೇನೆ.
ಆ ಮಾಡಿದ್ದಾರೆ ಎಲ್ಲ ಅಂದ್ರೆ ರಾಜಕಾರಣದಲ್ಲಿ ಇಂಟ್ರೆಸ್ಟ್ ಇದೆ.
ಎಲ್ಲದ್ರಲ್ಲೂ ಇದ್ದೇನೆ. ಹಾ, ಇಂಟ್ರೆಸ್ಟ್ ಇದೆ.
ಅಮ್ಮ ಹೇಳಿ.
ನನ್ನ ದೊಡ್ಡ ಮಗಳು ಬಂದಿದ್ದಾಳೆ ಇಲ್ಲಿ, ಅಲ್ಲಿ ದೀಕ್ಷಾ ಅಂತ.
ಹೌದಾ? ಅವ್ರ ಹೆಸರು? ಬನ್ನಿ ಮೇಡಮ್, ಬನ್ನಿ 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 ಬನ್ನಿ.
ಎಸ್, ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ದೀಕ್ಷಾ ಅಂತ.
ನಿಮ್ಮ ಹೆಸರು? ದೀಕ್ಷಾ ಅಂತ. ನೀವೇನ್ ಮಾಡ್ತೀರಿ?
ನಾನು ಹೌಸ್ ವೈಫ್.
ಓಕೆ, ನಿಮ್ಗೆ ಲೈಕ್ ಅಂದ್ರೆ ನಿಮ್ಗೆ ಆಕ್ಟಿಂಗ್ ಎಲ್ಲ ಇಷ್ಟ ಇದೆಯಾ? ಲೈಕ್
ಅಂದ್ರೆ ಹೀಗೆ ಡ್ಯಾನ್ಸ್ ಅದ್ರಲ್ಲೆಲ್ಲ ಹಾಬೀಸ್ ಎಲ್ಲ ಉಂಟು, ಡ್ಯಾನ್ಸ್, ಸಿಂಗಿಂಗ್, ಡ್ಯಾನ್ಸ್, ಹಾಡೆಲ್ಲ.
ಇದೆ. ಹಾ ಹಾ, ಹಾಡೆಲ್ಲ ಹೇಳ್ತೀರಾ ನೀವು? ಹೇಳಿ ಹೇಳಿ, ಯಾವ್ದಾದ್ರು ಒಂದ್ ಹಾಡು ಹೇಳಿ.
ನಾನೊಬ್ಬ ಜೂನಿಯರ್ ಆಗಿದೆ.
ಓಕೆ, ಹೌದಾ? ಯಾವ್ದಾದ್ರು ಒಂದ್ ಚಿಕ್ಕ ಒಂದ್ ಎರಡು, ನಮ್ಮಲ್ಲಿ ಆದ್ರೂ ಇಷ್ಟು ಉದ್ದ ಹಾಡು ಹಾಡ್ಲಿಕ್ಕಿಲ್ಲ, ಒಂದ್ ಎರಡ್ ಲೈನ್ ಯಾವ್ದಾದ್ರು ಹಾಡಿ. ಇಲ್ಲಿದು ಫೇಮಸ್ ಈ ಭಾಗದ ಯಾವ್ದಾದ್ರು ಇದೆಯಾ? ತುಳು ಸಾಂಗ್ ಆದ್ರೂ ತೊಂದ್ರೆ ಇಲ್ಲ, ಯಾವ್ದಾದ್ರು ಕನ್ನಡದ್ದು ತುಳುದು ಯಾವ್ದಾದ್ರು.
ತುಳು. ಯಾರೇ ರಂಗನ ಯಾರೇ ಕೃಷ್ಣನ, ಯಾರೇ ರಂಗನ ಕರೆಯ ಬಂದವರು, ಯಾರೇ ರಂಗನ ಯಾರೇ ಕೃಷ್ಣನ, ಆ ಗೋಪಾಲ ಕೃಷ್ಣನ ಪಾಪ ವಿನಾಶನ, ಗೋಪಾಲ ಕೃಷ್ಣನ ಪಾಪ ವಿನಾಶನ, ಈ ಪರಿಯಿಂದಲೇ ಕರೆಯ ಬಂದವರು, ಈ ಪರಿಯಿಂದಲೇ ಕರೆಯ ಬಂದವರು, ಯಾರೇ ರಂಗನ ಯಾರೇ ಕೃಷ್ಣನ. ಆ
Very nice, super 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 super.
Thank
ನೋಡಿ, ಕಲೆ ಅನ್ನೋದು ಎಲ್ಲಿರತ್ತೆ, ಎಲ್ಲಿ ಯಾರಲ್ಲಿ ಅಡಗಿರತ್ತೆ ಅಂತ ಹೇಳೋದಕ್ಕಾಗಲ್ಲ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನೀವು ಸಂಗೀತದಲ್ಲಿ
thank ಅದೇ ಜೂನಿಯರ್ ಆಗಿದೆ.
ಆಗಿದೆ, ನಮ್ದು ಅದು ಆಗಿಲ್ಲ, ಬಟ್ ಆದ್ರೂ ನಾವೆಲ್ಲ ಬಾತ್ರೂಮ್ ಅಲ್ಲೆಲ್ಲ ಹಾಡ್ತೇವೆ, ತುಂಬಾ ಚೆನ್ನಾಗಿ ಹಾಡ್ತೇವೆ. ಅಂದ್ರೆ ನಮ್ಗೊಬ್ರಿಗೆ ಕೇಳ್ಲಿಕ್ಕೆ ಆಗ್ತದೆ ಅಷ್ಟೇ, ಜನರಿಗೆಲ್ಲ ಕೇಳ್ಲಿಕ್ಕೆ ಸ್ವಲ್ಪ ಕಷ್ಟ.
ಅಂದ್ರೆ ನಮ್ದು ಭಜನೆ ಸೆಟ್ ಎಲ್ಲ ಉಂಟು. ಅಂದ್ರೆ ನಾವು ಬೇರೆ ಬೇರೆ ಕಡೆಗೆಲ್ಲ ಹೋಗಿ ಭಜನೆ ಸೆಟ್ ಉಂಟು ನಮ್ದೊಂದು, ಅಲ್ಲಿ ಟೀಮ್ ಇದೆ.
ಹಾ ಹೌದಾ, ಟೀಮ್ ಇದೆ, ತಂಡ.
ಹೌದು, ತಂಡ.
ಹಾ, ನಾನು ಹಾಡ್ಲಿಕ್ಕೆ ಶುರು ಮಾಡಿದ್ರೆ ತಂಡ ಕಟ್ಕೊಂಡ್ ಬಂದ್ ಹೊಡಿತಾರೆ ನನಗೆ, ಅಂದ್ರೆ ಅಷ್ಟ್ ಕೆಟ್ಟದಾಗ ಹಾಡ್ತೇನೆ ನಾನು. ಅಮ್ಮ ಇವಾಗ ಎಣ್ಣೆ ಕಾದಿದೆ,
ಎಣ್ಣೆ ಕಾದಿದೆ, ಸರಿ ಕಾದಿದೆ ಎಣ್ಣೆ.
ಸರಿ ಕಾದಿದೆ.
ಈಗ ಬಿಡ್ತಾ ಇದ್ದೇನೆ ಅದು.
ಹಾ, ಅಬ್ಬಾ ಅಬ್ಬಾ ಅಮ್ಮ, ಜಾಗ್ರತೆ ಅಮ್ಮ. ಆಮೇಲೆ ನೀವು ಇನ್ನೂ ಸಮಾಜ ಸೇವೆ ಮಾಡ್ಬೇಕು, ಚೆನ್ನಾಗಿರ್ಬೇಕು, ಆರೋಗ್ಯವಾಗಿ ಅಲ್ವಾ ಅಮ್ಮ?
ಮಾಡ್ಬೇಕು. ಅದಕ್ಕೆ ಸ್ವಲ್ಪ ನಂಗೆ ಎಣ್ಣೆಯಲ್ಲಿ ಬಿಡುದಂದ್ರೆ ಸ್ವಲ್ಪ ಇದು.
ಅಮ್ಮ ನಾ ಇದ್ದೆ ಅಮ್ಮ, ನಾವು ಗೊತ್ತಲ್ಲ.
ಸಾಕು ಸಾಕು ಸಾಕು.
ಸಾಕಮ್ಮ. ಫ್ರೈ ಚೆನ್ನಾಗ್ ಆಗ್ತಾ ಇದೆ. ತುಂಬಾ ಅರ್ಜೆಂಟ್ ಊಟ ಕೂತಿದ್ದೀರಾ, ಏನು ನೆನ್ಸ್ಕೊಳಕಿಲ್ಲ, ಇನ್ನು ಚಿಲ್ಲಿ ರೆಡಿ ಆಗಿಲ್ಲ ಅಂದಾಗ ಹಿಂಗೆ ಬೇಕಾದ್ರೂ ತಿನ್ಬಹುದು. ಇಲ್ಲ ಟೈಮ್ ಇದೆ, ಇನ್ನೊಂದ್ 5 ನಿಮಿಷ ಕಾಯ್ತೀನಿ ಅನ್ನೋರು ಚಿಲ್ಲಿ ರೆಡಿ ಆಗೋ ತನಕ ಕಾದು ತಿನ್ಬೋದು. ಆಹಾ ಹಾ ಹಾ ಹಾ, ಸಾಕಮ್ಮ. ಇಲ್ಲಿ ನೋಡಿ, ಬಂಡಸ್ ಕಬಾಬ್ ರೆಡಿ ಆಗಿದೆ. ಇದನ್ನ ಇವಾಗ ಚಿಲ್ಲಿ, ಅಮ್ಮ ಚಿಲ್ಲಿ ಆಗೋ ತನಕ ನಂಗೆ ಯಾಕೋ ಇದು ಉಳಿತದೆ ಅಂತ ಅನಿಸ್ತಾ ಇಲ್ಲ ನಂಗೆ ಇವಾಗ್ಲೇ.
ನೋಡಿ, ಟೇಸ್ಟ್ ನೋಡಿ ಒಂದು ಪೀಸ್.
ಬೇಡಮ್ಮ, ನಾ ಚಿಲ್ಲಿ ಆಗೋ ತನಕ ಕಾಯ್ತೀನಮ್ಮ, ಚಿಲ್ಲಿ ಆಗೋ ತನಕ ಕಾಯ್ತೀನಿ.
So ನಿಮ್ದು ಈ ತರ ತಂಡ ಇದೆ, ಹಾಡಿದೆಲ್ಲ ತಂಡ. Okay, nice. ನೋಡಿ, ನಿಮ್ಮ ಮಗಳು ಕೂಡ ಟ್ಯಾಲೆಂಟೆಡ್ ಇದ್ದಾರೆ. ಏನನ್ಸುತ್ತೆ ಅವ್ರ ಬಗ್ಗೆ ನಿಮ್ಗೆ? ಹೆಮ್ಮೆ ಇದೆ.
ಖುಷಿ, ಹೆಮ್ಮೆ ಸಹ ಅನಿಸ್ತದೆ.
ಹಾ,
ಅವರು ನಮ್ಮ ನಿತಿನ್ ಸರ್ ಅವರಿಗೆ ಗುರುಗಳು.
ಹೌದಾ?
ಚಂಡೆ ಕಲಿಸ್ತಾರೆ ಅವರೇ ಕಲಿಸಿದ್ದು.
ಓಕೆ, ನಿತಿನ್ ಅಂತ ಹೇಳಿದ್ರೆ ನಮ್ಮ ಮಜಾ ಭಾರತದಲ್ಲಿ ನನ್ನ ಕೋ ಆರ್ಟಿಸ್ಟ್ ಇವರು. ನಮ್ಮ ಮಜಾ ಭಾರತ ಸೀಸನ್ 3 ಇಂದ ನಮ್ಮೊಟ್ಟಿಗಿದ್ದಾರೆ. ಅದ್ಭುತವಾದಂತಹ ಕಲಾವಿದರು. ನಾವಿಲ್ಲಿ Udupi ಗೆ ನಾವು ಬಂದಿದೀವಿ, ಅವರನ್ನು ಭೇಟಿ ಆಗ್ಬೇಕು, ಅವ್ರ ಹತ್ರನೂ ಒಂದು ಒಳ್ಳೆ ಎಪಿಸೋಡ್ ನಾವು ಮಾಡಿಸ್ಬೇಕು ಅಂತ ಅನ್ಕೊಂಡಿದೀವಿ. ಸೊ ಈ ಒಂದು ಶೋ ಮುಖಾಂತರ ನಿತಿನ್ ಅವ್ರಿಗೂ ನಾವು thanks ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಈ ಭಾಗದಲ್ಲಿ ಅವರು ಹಲವಾರು ನಾಟಕಗಳನ್ನೆಲ್ಲ ಮಾಡ್ತಾರೆ, ಹಾಗೆ ಅವರು ತುಂಬಾ ಜನರಿಗೆ ಈ ತರ ಗುರುಗಳಾಗಿದ್ದಾರೆ. ಸೊ thank you Nitin ಅವರೇ, thank you so much.
ತುಂಬಾ ಕಡೆ ಕಾರ್ಯಕ್ರಮಗಳನ್ನೆಲ್ಲ ಕೊಟ್ಟಿದ್ದಾರೆ ಅವರ ಮುಖಾಂತರವೇ.
ಓಕೆ,
ಶೃಂಗಾರಿ ಮೇಳ ಸಹ ಉಂಟು ಅದರಲ್ಲಿ, ಚಂಡೆ ಪ್ಲಸ್ ಶೃಂಗಾರಿ ಮೇಳ.
ಹಾ,
ಅವರು ಸುಮಾರು 10-15 ಜನರದ್ದೊಂದು ತಂಡ ಇದೆ.
ಓ ಹೋ ಹೋ, ಮಾಡ್ತಾ ಇರ್ಬೇಕು. ಅಡುಗೆ ಯಾವಾಗ್ಲೂ ಒಂಥರ ತುಂಬಾ ರಿಫ್ರೆಶಿಂಗ್ ಆಗಿರತ್ತೆ. ಅಡುಗೆ ಮಾಡೋದ್ರಿಂದ ಮೈಂಡ್ ಅಲ್ಲಿ ಯಾವ್ದೇ ತಲೆ ಬಿಸಿ ಇದ್ರೂನು ನಾನು ಯಾವಾಗ್ಲೂ ಹೇಳ್ತೀನಿ, ಕುಕ್ಕಿಂಗ್. ಅಮ್ಮ ಇದೆಂತ ಅಮ್ಮ, ಬಾಂಬ ಅಮ್ಮ ಇದು
<laughs> ಬಾಂಬಲ್ಲ, ಅದಕ್ಕೆ ನಾನು ಸ್ವಲ್ಪ ಎರಡೂನು ಉಂಟಾ ಅಂತ ಬಾಂಬ್ಸ.
ಬಂಡಸ, ಇದ್ರ ಹೆಸರು ಬಾಂಬ, ಬಾಂಬ್ ಬಂಡಸ್ ಅಂತ ಹೆಸರು ಇದಕ್ಕೆ ನಾವು. ಇದು ಚಿಲ್ಲಿ ಬಂಡಸ್ ಅಲ್ಲ, ಬಾಂಬ್ ಬಂಡಸ್ ಅಂತ. ಡಮ್ ಡಮ್ ಅಂತ ಉಂಟಲ್ಲಮ್ಮ ಇದು.
ತೆಗಿಯೋ ಸರ್.
ದೀಪಾವಳಿ ಹತ್ರ ಬಂತಲ್ಲ, ಹಾಗಾಗಿ ಪಟಾಕಿ.
ಹೌದೌದೌದು. ಹಾ,
ಆಹಾ ಅಮ್ಮ, ಇವಾಗ ಅದ್ರಲ್ಲಿ ಎಣ್ಣೆ ಒಂದ್ ಸ್ವಲ್ಪ ಇಟ್ಟಿದ್ದೀವಿ ತೆಗೆದು.
ಎಣ್ಣೆ ಒಂದು 4 ಸ್ಪೂನು ಎಣ್ಣೆ ಹಾಕ್ಬೇಕು.
ಓಕೆ ಓಕೆ
ಫಸ್ಟಿಗೆ ನಾನು ಈ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ.
ಓಕೆ ಓಕೆ,
ಅದು ತುಂಬಾ ಫ್ರೈ ಮಾಡ್ಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಬೇಕು.
ಹಾ, ಸ್ವಲ್ಪ ಫ್ರೈ ಅಷ್ಟೇ.
ಹಾ,
ಹಾ, ಬೆಳ್ಳುಳ್ಳಿ ಆಯ್ತು. ಹಾ ಹಾ ಹಾ, ಓಕೆ ಅಮ್ಮ,
ಅದು ತಿನ್ನುವಾಗ ಕಚ್ಚಲಿಕ್ಕೆ ಸಿಗ್ಬೇಕು.
ಕರ್ಮ್ ಕರ್ಮ್ ಅನ್ಬೇಕು.
ಹೌದೌದು, ಕರ್ಮ್ ಕರ್ಮ್ ಬೇಕಾಗಿಲ್ಲ, ಸಾಧಾರಣ ಹಸಿ ಹಸಿ ತಿಂದ್ರೆ.
ಆ ಹಾ ಹಾ ಹಾ, ಚೆನ್ನಾಗಿರತ್ತೆ.
ಹಾ, ಈಗ ನೀರುಳ್ಳಿ ಹಾಕ್ತೇನೆ ಸರ್.
ಹಾ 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 ಹಾ. ನೋಡಿ, ನಾವು ನಮ್ಮ ಮನೆಯಲ್ಲೇ ಎಲ್ಲಾ ರೀತಿಯಾದಂತ ಅಡುಗೆನ ನಾವು ಮಾಡಬಹುದು. ಲೇಜಿ ಯಾರು ಮಾಡ್ತಾರ, ಆರ್ಡರ್ ಮಾಡೋಣ ಅನ್ನೋ ತರ ದಯವಿಟ್ಟು ಬೇಡ, ಮಾಡಿ ತಿನ್ನಿ.
ಹಾಕಿತ್ತು
ಕೊರೋನಾ ಬಂದಾಗ ಎಷ್ಟು ಜನ ಅಡುಗೆ ಮಾಡಿದ್ದೀರಾ, ಕುಕ್ ಇಲ್ಲದೆ ಇರೋರೆಲ್ಲ ಕುಕ್ ಆಗಿದ್ದೀರಾ ಅಲ್ವಾ ಅಮ್ಮ?
ಮನೆಯಲ್ಲೇ ಮಾಡಿ ತಿಂದದ್ದು. ಹೌದು ಸರ್.
ಪಾನಿಪುರಿ, ಮಸಾಲೆ ಪೂರಿ, ಕೇಕ್, ಪಿಜ್ಜಾ ಎಲ್ಲ ಅಮ್ಮ ಆಯ್ತಿದ್ದು.
ಪಾನಿಪುರಿ. ಈಗ ಕ್ಯಾಪ್ಸಿಕಮ್ ಹಾಕ್ತೇನೆ ಸರ್, ಇದು ಟೊಮೆಟೊ ಹಾಕ್ತೇನೆ ಈಗ.
ಹಾ, ಓಕೆ.
ಜಾಸ್ತಿ ಬೇಯಿಸ್ಬೇಕಂತ ಇಲ್ಲ, ಈಗ ಕ್ಯಾಪ್ಸಿಕಮ್ ಸಹ ಹಾಕಿ ತುಂಬ ಬೇಯಿಸ್ಲಿಕ್ಕೆ ಇಲ್ಲ.
ಇಲ್ವಾ?
ಇಲ್ಲ.
ಓಕೆ ಓಕೆ ಓಕೆ. ಅಂದ್ರೆ ಅದೆಲ್ಲ ಸಿಗ್ಬೇಕು ಮಧ್ಯ ಮಧ್ಯೆ, ಹಸಿ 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 ಹಸಿ, ಆವಾಗ್ಲೇ ಅದು ಚಂದ ಟೇಸ್ಟ್.
ಹಾ ಹೌದು, ಹಸಿ ಹಸಿ.
ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಇದೆಲ್ಲ ಕುಕಿಂಗ್?
ಕುಕ್ಕಿಂಗ್ ನಾನು ಫಸ್ಟಿಗೆ ನನಗೆ ಅಮ್ಮ ಕಲಿಸಿದ್ರು ಎಲ್ಲ ಕುಕ್ಕಿಂಗ್.
ಹೌದಾ? ಹಾ,
ನಾನು ಸ್ಕೂಲಿಗೆ ಹೋಗುವ ಎಲ್ಲ ನಂಗೆ ಬರುದಿಲ್ಲ ಇತ್ತು.
ಓಕೆ ಓಕೆ,
ಮದುವೆ ಆಗುವ ಮೊದಲು ಅಮ್ಮ ಎಲ್ಲ ಕಲಿಸಿಕೊಟ್ರು. ಆಮೇಲೆ ಗಂಡನ ಮನೆಗೆ ಹೋದ್ಮೇಲೆ ಅಡುಗೆ ಮಾಡ್ಲಿಕ್ಕೆ ಈಸಿ ಆಯ್ತು.
ಈಸಿ ಆಯ್ತು. ಅಮ್ಮ ಅಡುಗೆ ಹೇಳ್ಕೊಟ್ರು, ಗಂಡನ ಮನೆಗೆ ಹೋದ್ಮೇಲೆ ಗಂಡನಿಗೆ ಇಂಪ್ರೆಸ್ ಮಾಡ್ಲಿಕ್ಕೆ ಇದು ಹೆಲ್ಪ್ ಆಯ್ತು.
ಇಂಥದ್ದೆಲ್ಲ ಮಾಡುದಿಲ್ಲ ಇತ್ತು ಸರ್ ಆ ಟೈಮಲ್ಲಿ, ಇಂಥ ಅಡುಗೆ ಎಲ್ಲ ನೋಡ್ಲಿಕ್ಕೆ ಇರ್ಲಿಲ್ಲ ಸರ್.
ಇಲ್ಲ ಅಮ್ಮ ಮತ್ತೆ ಅವ್ರಿಗೆ ಎಂತ ಮಾಡ್ಕೊಡ್ತಿದ್ರಿ?
ಸಿಂಪಲ್ ಸಿಂಪಲ್ ಅನ್ನ ಸಾರು ಸಾಂಬಾರ್ ಅಷ್ಟೇ, ಚಟ್ನಿ.
ಸಿಂಪಲ್ ಮೀನ್ ಪಲ್ಯ ಫ್ರೈ
ಮೀನ್ ಪಲ್ಯ ಉಂಟು, ಅದೇ ಫ್ರೈ ಕಮ್ಮಿ, ಫ್ರೈ ಸಹ ಇಲ್ಲ ಆ ಟೈಮ್.
ಫ್ರೈ.
ನಾವು ಸಣ್ಣದಿರುವಾಗ, ನಾನು ಮದುವೆಯಾಗಿ 35 ವರ್ಷ ಆಯ್ತು.
ಪಾಪ ಮತ್ತೆ ಅಂಕಲ್ ಸುಮ್ನೆ. ಓ, ಅವಾಗ ಅವ್ರಿಗೆ ಏನು ಸ್ಪೆಷಲ್ ನೀವು ಮಾಡ್ಕೊಡ್ಲೇ ಇಲ್ಲ.
ಆ ಟೈಮಲ್ಲಿ ಖಾಲಿ ಸಾಂಬಾರು ಇಲ್ಲ ಇಲ್ಲ.
ಅವರಿಗೆ ನೀವು ಮಾಡೋದು ಯಾವ್ದು ತುಂಬಾ ಇಷ್ಟ?
ಅವರಿಗೆ ನಾನು ಸುಕ್ಕ, ಇದು ಕೋಳಿ ಸುಕ್ಕ ಇದೆ ಅಲ್ಲ, ಅದು ಸುಮಾರು ಇಷ್ಟಪಡ್ತಾರೆ ಅವ್ರು, ತುಂಬಾ ಇಷ್ಟಪಟ್ಟು ತಿಂತಾರೆ.
ಕೋಳಿ ಸುಕ್ಕ ಇಷ್ಟನಾ? ಕೋಳಿ ಸುಕ್ಕ ಇಷ್ಟಪಡ್ತೀನಿ.
ಆಮೇಲೆ ಮೀನ್ ಸಾರು
ಮೀನ್ ಸಾರು,
ಇಷ್ಟಪಡ್ತಾರೆ.
ಮೀನ್ ಸಾರು ಇಷ್ಟಪಡ್ತಾರೆ. ಅದು ಅವಾಗಿನ ಕಾಲದವ್ರದ್ದು ಟ್ರಿಕ್, ಗಂಡನನ್ನು ಒಲಿಸ್ಕೊಳ್ಳಿಕ್ಕೆ ಅಥವಾ ಮನೆಯವರ ಪ್ರೀತಿ ಗಳಿಸ್ಕೊಳ್ಳಿಕ್ಕೆ ಅಡಿಗೆ ಚೆನ್ನಾಗ್ ಮಾಡುವ ಅಂದ್ರೆ ಪ್ರೀತಿ ಗಳಿಸ್ಕೊಳ್ಳಿಕ್ಕೆ ಅಂತ ಹೆಚ್ಚಾಗಿ ಎಲ್ರು ಒಂಥರ ಖುಷಿ ಪಡ್ಬೇಕು, ಎಂಜಾಯ್ ಮಾಡ್ಬೇಕು.
ಹಾ
ಅವ್ರು ಬೇಕಾದ್ರೆ ಒಂದ್ ಹೊತ್ತು ತಿಂದಿಲ್ಲ ಅಂತಂದ್ರು ಎಲ್ರು ಚೆನ್ನಾಗಿರ್ಲಿ, ಎಲ್ರು ತಿನ್ಲಿ ತಿನ್ಲಿ ಅನ್ನೋದೊಂದು ಆಸೆ ಇರ್ತದೆ.
ಹೌದೌದು. ಅವಾಗೆಲ್ಲ ಈ ತರ ಅಡುಗೆ ಎಲ್ಲ ಇರ್ಲಿಲ್ಲ ಸರ್.
ಇಲ್ಲ ಇದ್ದಿದ್ರೆ ಅಂಕಲ್ ಇನ್ನೂ ಫಿದಾ ಆಗ್ಬಿಡ್ತಾ ಇದ್ರು.
ಇದ್ದಿದ್ರೆ ಅವಾಗ್ಲೇ <laughs>
ಓಕೆ, ಹಾ,
ಕ್ಯಾಪ್ಸಿಕಮ್ ಹಾಕ್ತೇನೆ, ಕಾಯಿ ಮೆಣಸು ಹಾಕ್ತೇನೆ, ಕ್ಯಾಪ್ಸಿಕಮ್ ಹಾಕಿ ಬಿಡ್ತೇನೆ.
ಇವಾಗ ಕ್ಯಾಪ್ಸಿಕಮ್ ಒಂದು 4 ಹಸಿಮೆಣಸಿನಕಾಯಿ ಹಾಕಿ ಮತ್ತೆ ಕ್ಯಾಪ್ಸಿಕಮ್ ಹಾಕೋದು.
ಹೌದು, ಕ್ಯಾಪ್ಸಿಕಮ್ ಹೌದು. ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮ ಅಡಿಗೆ ಮಾಡೋದು ಸರ್?
ನಮ್ಮ ಮನೇಲಿ ನಮ್ಮ ಅಮ್ಮ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಚೆನ್ನಾಗಿ
ಅವರಿಂದಾನೇ ನನಗೆ ಅಡುಗೆ ಇಷ್ಟ ಆಕ್ಚುಲಿ.
ಮುದ್ದೆ ಸಾರ ನಿಮ್ಮ ಊರಲ್ಲಿ ಇಲ್ಲ?
ಮುದ್ದೆ ಇಲ್ಲ, ನಮ್ ಸಾಗರ ಆಗಿರೋದ್ರಿಂದ ನಮ್ಮ ಅಮ್ಮ ಅವರ ತಾಯಿ ಎಲ್ಲ ಕುಂದಾಪುರದವರು, ಕರಾವಳಿಯವರೇ ಆಗಿರೋದ್ರಿಂದ ನಮ್ಮಲ್ಲೂ ಸ್ವಲ್ಪ ಈ ಕರಾವಳಿ ಅಡುಗೆನೆ ಹೆಚ್ಚು.
ಅನ್ನ ಅನ್ನ ಸಾಂಬಾರು. ಹಾ ಹಾ ಹಾಗೆ ಹಾಗೆ ಹಾ
ಹಾ, ನನಗೆ ನಮ್ಮ ಅಮ್ಮನ ಅಡುಗೆ ತುಂಬಾ ಇಷ್ಟ.
ಇಷ್ಟ ಇಷ್ಟ.
ಸೊ ನಾನ್ ಅಡುಗೆ ಮಾಡಿದಾಗ ನಮ್ಮ ಅಮ್ಮನ ಕೈ ರುಚಿನೇ ನನಗೂ ಇದೆ. ಹಾಗೆ.
ಹಾಗೆ ಹಾಗೆ ಹಾಗೆ. ನಿಮ್ಮದು ಎಲ್ಲ ಶೋ ಎಲ್ಲ ನೋಡ್ತಾ ಇದ್ದೆ, ಕಾಮಿಡಿ ಇದರಲ್ಲಿ ಎಲ್ಲ ಪ್ರತಿ ಸಲ ನೋಡ್ತಾ ಇದ್ದೆವು.
Okay, thank you thank you thank. <laughs>
ಆಮೇಲೆ ನಿಮ್ದು Raghu's kitchen ಅದನ್ನು ಒಮ್ಮೊಮ್ಮೆ ನೋಡ್ತೇನೆ, ಟೈಮ್ ಸಿಗುದಿಲ್ಲ.
ಹಾ, ನೋಡ್ತೀರಾ? ಓಕೆ ಓಕೆ, ಏನ್ ಅನ್ಸುತ್ತೆ?
ಉಳದ್ದು ಸಹ ನೋಡ್ಲಿಕ್ಕೆ ನಂಗೆ ಟೈಮ್ ಸಿಗುದಿಲ್ಲ.
ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆಯಾ?
ಹೌದು.
ಒಂದು ಮಿಸ್ಟರ್ ಅಂಡ್ ಮಿಸಸ್ ನಾಯ್ಕ್ ಅಂತ ಹೀಗೆ ವ್ಲಾಗ್ಸ್ ಎಲ್ಲ ಮಾಡ್ತಾರೆ.
ಏನ್ ಹೆಸರು? ಮಿಸ್ಟರ್ ಅಂಡ್ ಮಿಸ್ಸಸ್ ನಾಯಕ್ ಅಂತ ಹೇಳಿ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಅವ್ರು ಅದ್ರಲ್ಲಿ ವ್ಲಾಗ್ಸ್ ಮಾಡ್ತಾರೆ.
ವ್ಲಾಗ್ಸ್ ಟ್ರಾವೆಲ್ ಎಲ್ಲ
ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಅವ್ರ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಅವ್ರು ಯಾವ ಯಾವ ಹಾಡು ಹೇಳ್ತಾರೆ, ಅವ್ರದ್ದು ತಂಡ ಹೇಗಿದೆ, ಅದೆಲ್ಲ ಅದ್ರಲ್ಲಿ ಹೇಳ್ತಾ ಇರ್ತಾರೆ ಅಲ್ವಾ?
ಅದೆಲ್ಲ ಭಜನೆ ತಂಡದ.
ಭಜನೆ ಎಲ್ಲ ಎಲ್ಲ all in one. Mister and Mrs Naik. Okay, ಹಾಗೆ Raghu's kitchen ಅನ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ನೋಡಿ. ಇಂಥ ಒಳ್ಳೊಳ್ಳೆ ರೆಸಿಪೀಸ್ಗಳು ನಿಮ್ಗೆ ತಿಳ್ಕೋಬೇಕು, ಮನೇಲಿ ಮಾಡ್ಬೇಕು, ಎಂಜಾಯ್ ಮಾಡ್ಕೊಂಡು ಎಲ್ಲರೂ ತಿಂತಾ ಇರ್ಬೇಕು ಅಂತ ಹೇಳಿದ್ರೆ ನೀವು ಯಾವಾಗ್ಲೂ Raghu's Kitchen ಅನ್ನ ನೋಡಿ ಒಳ್ಳೊಳ್ಳೆ ರೆಸಿಪೀಸ್ ನಿಮ್ಮ ಮನೇಲಿ ಟ್ರೈ ಮಾಡಿ, ಫ್ಯಾಮಿಲಿ ಒಟ್ಟಿಗೆ ಮಜಾ ಮಾಡಿ.
ಸರ್, ಸಾಸ್ಗಳನ್ನು ಹಾಕುವ ಸ್ವಲ್ಪ ಸ್ವಲ್ಪ.
ಸಾಸ್ ಹಾಕುವ ಈಗ?
ಹೌದೌದು.
ಎಷ್ಟು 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 ಹಾಕೋದು
ಒಂದು 1.5 ಸ್ಪೂನ್ ಅಷ್ಟು ಸಾಕು.
ನೋಡಿ, ಸಾಕಾ?
ಸಾಕು ಸಾಕು.
ಟೊಮೆಟೊ ಕೆಚಪ್ ಒಂದ್ ಸ್ವಲ್ಪ, ಟೊಮೆಟೊ ಸಾಸ್ ಒಂದ್ ಸ್ವಲ್ಪ ಹಾಕೋದು. Red chilli sauce, ಇದನ್ನ ಮಾಡ್ತಾ ಇರೋದು ಚಿಲ್ಲಿಯೇ ಆಗಿರೋದ್ರಿಂದ, Squid ಚಿಲ್ಲಿ ಆಗಿರೋದ್ರಿಂದ ಸ್ವಲ್ಪ ಸ್ಪೈಸಿ ಸ್ಪೈಸಿ ಇದ್ರೇನೆ ಚಂದ.
red chilli ಸ್ವಲ್ಪ ಸ್ಪೈಸಿ ಬರ್ತದೆ. ಹಾಂ,
ನೋಡಿ ಅಮ್ಮ,
ಸಾಕಾ? ಹಾಂ, ಸಾಕು ಸಾಕು.
ಸಾಕಾ? ಎಸ್. ಈಗ ಸೋಯಾ ಸಾಸ್, ಇದು ಒಂಥರ ಬೇರೆನೆ ಫ್ಲೇವರ್ ಕೊಡುತ್ತೆ ಈ ತರ ಎಲ್ಲ.
ಹೌದು ಸರ್.
ಇದು ಆಕ್ಚುಲಿ ಇವೆಲ್ಲ ಒಂಥರ ಚೈನೀಸ್
ಚೈನೀಸ್ ಫುಡ್ ಅದೇ ಇತ್ತೀಚೆಗೆ ಹುಟ್ಟಿಕೊಂಡದ್ದು ಇದು.
ಫುಡ್ ಇದು.
ಮೊದಲೆಲ್ಲ ನಮ್ಮ ನಮ್ಗೆ
ಇಲ್ಲಮ್ಮ, ಹುಟ್ಟಿ ಸುಮಾರು ಸಮಯ ಆಗಿದೆ, ಈ ಭಾಗಕ್ಕೆ ಬಂದದ್ದು ಇತ್ತೀಚೆಗೆ. ಹುಟ್ಟಿ ಇದ್ರ ಅಪ್ಪ ಅಮ್ಮ ಎಲ್ಲ ಅಲ್ಲಿದ್ದಾರೆ ಚೈನಾದಲ್ಲಿ. ಇದು ಇಲ್ಲಿ ಗಂಡನ ಮನೆಗೆ ಅವಾಗ ಅವಾಗ ಇಲ್ಲಿ ಬಂದ್ ಬಂದು ಇಲ್ಲಿ ಕೊಟ್ಟಿದ್ದಾರೆ ಯಾವ್ದಾರ.
ಆವಾಗ ಬರ್ತಾ ಅದು ಚೈನೀಸ್ ಫುಡ್ ತಿಂದು ತಿಂದು ಈಗ ಇದನ್ನೇ ಮನೆಯಲ್ಲಿ ಇದನ್ನೇ ಮಾಡುವ ಹೇಳಿ.
ಇದನ್ನೇ ಮಾಡ್ತಾರೆ. ನೋಡಿ, ಆದ್ರೆ ಅವ್ರ ಹಂಗನ್ನಲ್ಲ, ಇಂಡಿಯನ್ ಫುಡ್ ತಿನ್ನಲ್ಲ ಹೇಳಲ್ಲ.
ಅದೇ. ಹಾ, ತಿನ್ನಲ್ಲ.
ನಾವು ನಮ್ಮ ಇಂಡಿಯನ್ಸ್ ಅವ್ರದ್ದು ದೊಡ್ಡ ಗುಣ, ಅವ್ರ ಅಡಿಗೆ ನಾವ್ ಮಾಡ್ತೀವಿ, ಇವ್ರ ಅಡಿಗೆ ಆ ಸ್ಟೇಟ್ ಅವ್ರ ಅಡಿಗೆ ನಾವ್ ಮಾಡ್ತೀವಿ ಅಂತಾರೆ.
ಅದೇ. ಹಾಗೆ
ಬಟ್ ಯಾರು ನಮ್ಮ ಅಡಿಗೆನ ಅಷ್ಟು ಅಂದ್ರೆ ಇಷ್ಟ ಪಡ್ತಾರೆ, ತಿಂತಾರೆ.
ಇಷ್ಟ.
ಬಟ್ ನಾವು ಇನ್ನೊಬ್ರಿಗೆ ಕೊಡುವಂತ ರೆಸ್ಪೆಕ್ಟ್, ನಾವ್ ಇನ್ನೊಬ್ರು ಅಡಿಗೆ ಕೊಡುವಂತ ಗೌರವ ದಯವಿಟ್ಟು ನಮ್ಮ ಅಡಿಗೆಗೂ ಕೊಡಿ. ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ಸಿಗುವಂತ ಅಡಿಗೆಗಳು, ನಮ್ಮ ಸ್ಪೈಸಸ್ ಬೇರೆ ಯಾವ ಕಂಟ್ರಿಯಲ್ಲಿ ಇರ್ಲಿಕ್ಕೂ ಸಾಧ್ಯ ಇಲ್ಲ.
ಹೌದು.
ಎಲ್ಲಾ ಬಾಯಲ್ಲಿರುವಂತ ಪ್ರತಿಯೊಂದು ಟೇಸ್ಟಿಂಗ್ ಬಡ್ಸ್ ಆಕ್ಟಿವ್ ಆಗುವಂತ ಡಿಶ್ ಇರೋದು ನಮ್ಮ ಇಂಡಿಯಾದಲ್ಲಿ. ಅಮ್ಮ
ಸ್ವಲ್ಪ ಹಾಕಿ ಸರ್, ಚೂರು ಹಾಕಿ. ಸಾಕು ಸಾಕು ಸಾಕು.
ಸಾಕಮ್ಮ? ಎಸ್, ಸೋಯಾ ಸಾಸ್ ಸಾಕಾಗಿದೆ, ಅದು ರೆಡಿ ಆಗ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತು.
ಒಂದು Udupi ಅಡಿಗೆಗೆಲ್ಲ ಟೇಸ್ಟಿಂಗ್ ಒಳ್ಳೆ ಉಂಟು ನಮ್ಮ Udupi ಆಹಾರ.
ಹಾ ಅಲ್ವಾ?
ಎಲ್ಲ ಹೋಟೆಲ್ಗಳೆಲ್ಲ ಬ್ಯಾಂಗ್ಳೂರು.
ಎಲ್ಲಿ ನೋಡಿ Udupi ಹೋಟೆಲ್, ಎಲ್ಲಿಂದ ಯಾವ ಎಲ್ಲಾ ಕಡೆ ಇದೆ Udupi ಹೋಟೆಲ್.
ಅದೇ.
ನೀವು ಬೇರೆ ಕಂಟ್ರಿಗೆ ಹೋದ್ರು ಇದೆ ಅನ್ಸತ್ತೆ I think Udupi hotel.
Udupi hotel.
Udupi hotel ಎಲ್ಲಾ ಕಡೆ ಸಿಗತ್ತೆ ನಿಮಗೆ. Udupi ಗೆ ಬಂದು ಈ ಕರಾವಳಿ ಒಂದು Squid ಅನ್ನು ನಾವು ಇದನ್ನು ಚೈನೀಸ್ ಫುಡ್ ಅಲ್ಲಿ ಆ ಹಾ ಹಾ ಅಮ್ಮ ಇವಾಗ ಇದಕ್ಕೆ
ಸ್ವಲ್ಪ ಉಪ್ಪು ಹಾಕ್ಬೇಕಲ್ಲ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅಷ್ಟು ಹಾಕಿ ಹಾಕಿ ಹಾಕಿ.
ರುಚಿಗೆ ತಕ್ಕ ಹಾಕ್ಲಾ? ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ.
ಸಾಕು.
ಉಪ್ಪು ಕಮ್ಮಿ ಆದ್ರೆ ಮತ್ತೆ ಬೇಕಾದ್ರೆ ಹಾಕಬಹುದು, ಜಾಸ್ತಿ ಆದ್ರೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಕ್ಬೋದು ಹಾಕ್ಬೋದು. ಹೌದು ಸರ್, ಹೌದು ಹೌದು.
ನಾ ಈಗ ಹಾಕ್ಬೇಕಷ್ಟೇ.
<laughs>
ಒಂದ್ ಅರ್ಧ ಲೋಟ ನೀರಿಗೆ 2 ಸ್ಪೂನ್ ಕಾರ್ನ್ಫ್ಲೋರ್ ನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇದನ್ನ ಇವಾಗ ಇದಕ್ಕೆ ಹಾಕೋದು.
ಸ್ವಲ್ಪ ಗ್ರೇವಿ ದಪ್ಪ ಬರ್ತದೆ, ಅದಕ್ಕೆ ಹಾಕಿ.
ತಿಕ್ಕಾಗಿರತ್ತೆ ಆ ಒಂದು ಟೆಕ್ಸ್ಚರ್ ನಿಮಗೆ ತುಂಬಾ ತಿಕ್ಕಾಗಿ ಸಿಗತ್ತೆ. ಅಂದ್ರೆ ತುಂಬಾ ಜನ ಇದ್ದಾಗ ಇದೆಲ್ಲ ಮಾಡ್ಲಿಕ್ಕೆ ಖುಷಿ ಆಗ್ತದೆ.
ಮಾಡ್ಲಿಕ್ಕೂ ಖುಷಿ ಆಗ್ತದೆ.
ಒಬ್ಬೊಬ್ಬರೇ ಇದ್ದಾಗ ಏನ್ ಮಾಡ್ಕೊಂಡ್ ತಿನ್ನೋದು?
ಹೌದೌದು. ಇಲ್ಲಪ್ಪ, ಇದು
ಅಮ್ಮ ನೀವು ಮನೇಲಿ ಒಬ್ಬರೇ ಇದ್ದಾಗ ಏನ್ ಅಡಿಗೆ ಮಾಡ್ಕೋತೀರಾ ನಿಮ್ಗೆ ಅಂತ?
ನೀವ್ ಯಾವಾಗಾದ್ರೂ ನಿಮ್ಗೊಬ್ರಿಗಂತಾನೆ ಸ್ಪೆಷಲ್ ಅಡ್ಗೆ ನೀವು ಮಾಡಿದಿದ್ಯಾ?
ನನ್ಗ ಸ್ಪೆಷಲ್ ಇಲ್ಲ. ನಾವು ಈಗ ಇಬ್ರು ಮಕ್ಕಳು ಮದ್ವೆಗೆ ಗಂಡನ ಮನೆಗೆ ಹೋಗಿದ್ದಾರೆ, ನಾವಿಬ್ರೇ ಇರೋದು ಈಗ.
ಏನ್ ಮಾಡಿ ಗಂಡನಿಗೋಸ್ಕರ ಈಗ ಏನ್ ಸ್ಪೆಷಲ್?
ನನ್ನ ಹಸ್ಬೆಂಡಿಗೆ ಅವರಿಗೋಸ್ಕರ ಮಾಡಿದ್ದನ್ನೇ ನಾನು ತಿಂತೇನೆ.
ಅಲ್ಲ, ನಿಮ್ಗೋಸ್ಕರ ಅಂತ ಏನಿಲ್ಲ, ಗಂಡನ ಇಷ್ಟನೇ ನಿಮ್ಮ ಇಷ್ಟ.
ಸ್ಪೆಷಲ್ ನನ್ಗೆ ಏನು ಇಲ್ಲ. ಹಾ, ಅಷ್ಟೇ ಅಷ್ಟೇ. ಕೆಲಸ ಜಾಸ್ತಿ ಆಗ್ತದಲ್ಲ ಸರ್, ಅವರಿಗೊಂಥರ ನಂಗೊಂಥರ ಅಂದ್ರೆ.
ಕೆಲಸ ಜಾಸ್ತಿ ಆಗ್ತದೆ, ಹಾಗಾಗಿ ಇನ್ನೊಬ್ರ ಇಷ್ಟನೇ ನಮ್ಮ ಇಷ್ಟ ಅಂತ ಅನ್ಕೊಂಡ್ರೆ ಆಯ್ತು.
ಹಾ, ಅದೇ ನಾವು ಡ್ಯೂಟಿ ಮುಗಿಸಿ ಬರುವಾಗ್ಲೇ ಬೆಳಿಗ್ಗೆ 8 ಗಂಟೆ 9 ಗಂಟೆಗೆ ಹೋದ್ರೆ ಸಾಯಂಕಾಲ 6 ಗಂಟೆಗೆ ಬರ್ತೇವೆ ಮನೆಗೆ. ಅಂದ್ರೆ ಸುಸ್ತಾಗ್ತದೆ ಸರ್, ಒಂದೇ ಐಟಮ್ ಮಾಡೋದು.
ಅಲ್ಲಿ ಸುಸ್ತಾಗಿರ್ತದೆ. ಕುಚ್ಲಕ್ಕಿ ಗಂಜಿ ಮಾಡುದು,
ಹಾ, ಮತ್ತೆ ಚಟ್ನಿ ಇಲ್ಲದ್ರೆ ಅನ್ನ ಮಾಡಿದ್ರೆ ಮೀನ್ ಸಾರು, ತರಕಾರಿ ಸಾರು, ಹಾ ಅಷ್ಟೇ
ಅದ್ರಲ್ಲಿ ಗಮ್ಮತ್ ಊಟ. ಓಕೆ, ಈಗ ಫ್ರೈ ಮಾಡ್ಕೊಂಡಿರುವಂತಹ ಬಂಡಸ್ Squid ಇದನ್ನ ಇದಕ್ಕೆ ಹಾಕುದು.
ಸರ್. ಇದನ್ನು ಹಾಕಿ ಬಿಡುವ.
Bondas chilli ರೆಡಿ ಆಯ್ತಲ್ಲ ಇದು ಆಲ್ಮೋಸ್ಟ್. ಇವಾಗ ಆಲ್ಮೋಸ್ಟ್ ಏನಾಗೇ ಹೋಯ್ತು.
ಹಾ,
ತುಂಬಾ ಚೆನ್ನಾಗಾಗಿದೆ ಅಂತ ಆಕ್ಚುಲಿ ಅನಿಸ್ತಾ ಇದೆ ನನಗೆ. ನಿಮ್ಗೆ ಖಾರ ಅದೆಲ್ಲ ನಿಮ್ಮ ರುಚಿಗೆ ಅನುಸಾರವಾಗಿ ನೀವು ಹಾಕೋಬಹುದು. ಸ್ವಲ್ಪ ಜಾಸ್ತಿ ಸ್ಪೈಸಿ ತಿನ್ನೋರು ಮತ್ತೆ ಎಕ್ಸ್ಟ್ರಾ ಸ್ವಲ್ಪ ಸ್ಪೈಸಿ ಹಾಕೋಬಹುದು, ಕಮ್ಮಿ ತಿನ್ನೋರು ಕಮ್ಮಿ ಹಾಕೋಬಹುದು, ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ.
ಹೌದು ಹೌದು, ಎಕ್ಸ್ಟ್ರಾ ಹಾಕೊಳ್ಬೋದು. ಹಾ ಹಾ,
ಕುಕ್ಕಿಂಗ್ is an art ಅಂತ ಹೇಳ್ತಾರೆ. ಅಂದ್ರೆ ಲೈಕ್ ಹಿಂಗೇ ಮಾಡ್ಬೇಕು ಅಂತ ಇಲ್ಲ ಅಡಿಗೆಯಲ್ಲಿ, ನಿಮ್ಮ ರುಚಿಗೆ ನಿಮ್ಮ ಟೇಸ್ಟ್ ಬಡ್ಸ್ ಏನ್ ಕೇಳುತ್ತೋ ಅದಕ್ಕೆ ಅನುಸಾರವಾಗಿ ನೀವು ಅಡಿಗೆ ಮಾಡ್ಬೋದು. ಅಂದ್ರೆ ಇದು ಆಗೋದೇ ಇಲ್ಲ, ಅದು ಹೌದು, ಎಲ್ರಿಗೂ ಅಡಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಅದನ್ನ ಕಲಿಯೋದು ಕೂಡ ಕಷ್ಟ ಅಲ್ಲ. ಕೆಲವೊಬ್ರು ಹೆಣ್ಮಕ್ಳು ಹೇಳ್ತಾರೆ, ನಂಗೆ ಅಡಿಗೆನೇ ಬರೋದಿಲ್ಲ, ನೀರ್ ಕಾಸ್ಲಿಕ್ಕೆ ಬರೋದಿಲ್ಲ, ಟೀ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ಬರಲ್ಲ ಅಂತ ಇದ್ರೆ ನೀವು ಇರೋ ತನಕನು ಏನು ಬರಲ್ಲ. ಬರತ್ತೆ ಅಂತ ಒಂದ್ಸಲಿ ಟ್ರೈ ಮಾಡಿ, ಎರಡ್ ಸಲಿ ಟ್ರೈ ಮಾಡಿ, ಮೂರನೇ ಸಲಿಗೆ ಅದು ಸಕ್ಸಸ್ ಆಗತ್ತೆ. ಸೊ ಇವತ್ತು ನೋಡಿ ಬೊಂಡಸ್ ಎಂತಮ್ಮ chilli, Bondas chilli, squid chilli ready ಆಗಿದೆ.
Bondas chilli
ಅಮ್ಮ ಆಗಿದೆ ಅಲ್ಲಮ್ಮ?
ಆಗಿದೆ ಸರ್, ಸಾಕು ಇನ್ನು.
ಇವಾಗ ಇದು ರೆಡಿ ಆಗಿದೆ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆಹಾ ಸಾಕ ಹಾಕಿದ್ರೆ ಅದ್ಭುತವಾದಂತಹ Bondas chilli ರೆಡಿ ಆಗಿದೆ.
ಸಾಕು ಸರ್, ಅಷ್ಟೇ.
ಮತ್ತೆ ಇದನ್ನು ಇನ್ನೊಮ್ಮೆ ಸ್ವಲ್ಪ ಹಾಗೆ ಪಲ್ಟಿ ಮಾಡ್ಬೇಕು ಅಷ್ಟೇ, ಜಾಸ್ತಿ ಅಲ್ಲ, ಲೈಟ್ ಆಗಿ ಪಲ್ಟಿ.
ಪಲ್ಟಿ ಮಾಡ್ಬೇಕು.
ಆಹಾ, ಚಾನ್ಸೇ ಇಜ್ಜಿ.
ಯಾವುದು ಚಾನ್ಸೇ ಇಜ್ಜಿ.
ಆ <laughs> ತಿನ್ನಮ್ಮ.
ಹಾ, ತಿನ್ನಿ, ಟೇಸ್ಟ್ ನೋಡಿ ಸರ್.
ಸೊ ನೆಂಟ್ರೆ ಇವಾಗ ಸುಮ್ಮನೆ ಹಿಂಗೆ ತಿಂದಿದ್ದು ತುಂಬಾ ಚೆನ್ನಾಗಿದೆ.
ಉಪ್ಪು ಹೌದು ಸರ್, ಸರಿ
ಸುಮ್ಮನೆ ಕ್ಯಾಮ್ರಾಗೋಸ್ಕರ ಹೇಳಿದಲ್ಲ, ನಿಜ ಚೆನ್ನಾಗಾಗಿದೆ. <laughs> ನಾನು ಅವಾಗ್ಲೇ ಹೇಳ್ದಾಗೆ ಅದ್ರ ಮೇಲೆ ಆ ಕಬಾಬ್ಗೆ ನಾವು ಮಾಡಿರುವಂತ ಕೋಟಿಂಗ್ ತುಂಬಾ ಚೆನ್ನಾಗಿ ಅಂಟ್ಕೊಂಡಿದೆ.
ಕೋಟಿಂಗ್.
ಇವಾಗ ಎಲ್ಲಾ ಸಾಸ್ಗಳು ಹಾಕಿದಿರಲ್ಲ, ಅದಂತೂ ತುಂಬಾ ಚೆನ್ನಾಗಿ ಎಲ್ಲಾ ಕಡೆ ಓಡಾಡ್ತಾ ಇದೆ, ತುಂಬಾ ಅದ್ಭುತವಾಗಿದೆ. ಅವಾಗ ಹೇಳ್ದೆ ನಾನು, ಬಂಡಸ್ಗಂತಾನೆ ಸಪ್ರೇಟ್ ಫ್ಯಾನ್ ಇದ್ದಾರೆ. ಹೀರೋಗಳಿಗೆ ಹೇಗಿರ್ತಾರ ಫ್ಯಾನ್, ಇದಕ್ಕೋಸ್ಕರ ಸಪ್ರೇಟ್ ಫ್ಯಾನ್ ಇದ್ದಾರೆ. ಬಟ್ ಅದ್ರಲ್ಲೂ ನಾವ್ ಈ ತರದೆಲ್ಲ ಮಾಡ್ಕೊಂಡ್ ತಿಂದ್ವಿ ಅಂದ್ರೆ ಫಿದ್ದಾಗಿ ಹೋಗ್ತೀವಿ. Thank you so much ಅಮ್ಮ. So madam, thank you, thank you so much. ನಿಮಗೂ ಅಷ್ಟೇ thank you, thank you. ತುಂಬಾ ಚೆನ್ನಾಗಿತ್ತು ಆಕ್ಚುಲಿ. ಬಂಡಸಲ್ಲಿ ನಾನು ಎಲ್ಲಾ ತರದ್ದು ತಿಂದಿದ್ದೇನೆ, ಬಟ್ ಇದೊಂಥರ ಮಂಚೂರಿಯನ್ ಟೇಸ್ಟ್ ಅಲ್ಲಿ ತಿನ್ನುವಂಥದ್ದು ಇದು ತುಂಬಾ ಚೆನ್ನಾಗಿದೆ.
ಹೌದೌದು.
ನನಗೆ ನಿಜವಾಗ್ಲೂ ಪರ್ಸನಲಿ ತುಂಬಾನೇ ಇಷ್ಟ ಆಯ್ತು. ಅಂಡ್ ನಿಮ್ಮ ಹತ್ರ ಮಾತಾಡಿದ್ ನನಗೆ ಖುಷಿ ಆಯ್ತು. ಯಾವುದೇ ಹೆಸಿಟೇಷನ್ ಇಲ್ಲದೆ ಕ್ಯಾಮ್ರಾ ಫೇಸ್ ಮಾಡ್ತಿದೀವಿ ಅಂತ ಹೇಳಿ ಒಂದು ಆರಾಮಾಗಿ ಮಾತಾಡಿದ್ರಿ. ಆಗ್ಲಿ, ನಿಮ್ಮ ಸಮಾಜ ಸೇವೆಗೂ ಒಳ್ಳೇದಾಗ್ಲಿ, ಸೋಷಿಯಲ್ ವರ್ಕ್ ಇನ್ನೂ ನಿಮ್ಮನ್ನ ಒಳ್ಳೆ ಹೆಸರು ತಂದ್ಕೊಡ್ಲಿ ನಿಮಗೆ ಅಂತ ಹೇಳ್ತಾ, ನಮ್ಮ Raghu's kitchen ಕಡೆಯಿಂದ ನಿಮಗೆ ಒಂದು ಚಿಕ್ಕ ಕಿರು ಕಾಣಿಕೆ. Thank you, thank you so much.
ತುಂಬಾ thanks sir.
ನಿಮ್ಗೆ ಏನ್ ಅನ್ಸುತ್ತೆ ನಮ್ಮ Raghu's kitchen ಅಲ್ಲಿ ಬಂದು ಕುಕ್ ಮಾಡಿ?
ನನಗೆ ತುಂಬಾ ಅವರು ಹೇಳಿದ್ರು, ನಿತಿನ್ ಸರ್ ಹೇಳಿದ್ರು, ಹೀಗೀಗೆ ಅಡಿಗೆ ಉಂಟಂತೇಳಿ ಮಗಳಿಗೆ ಫೋನ್ ಮಾಡಿದ್ರು. ಅವಳು ಹೇಳಿದ ಕೂಡಲೇ, ಅಮ್ಮ ನೀನು Raghu's kitchen ಅಲ್ಲಿ ಒಂದು ಕಾರ್ಯಕ್ರಮ ಕೊಡ್ಬೇಕಂತೆ, ಅಡಿಗೆ ಮಾಡುದು ಮಾಡ್ಬೇಕಂತ ಹೇಳಿದ್ಲು. ಆವಾಗ ನನ್ಗೆ ಖುಷಿ ಆಯ್ತು, ಆಯ್ತು ಮಾಡುವ ಅಂತ ಹೇಳಿ ಒಂದೇ ಖುಷಿ ಆಯ್ತು, ತುಂಬಾ ಖುಷಿ.
ಆಗ್ಲಿ, ಖುಷಿ ಆಯ್ತಾ?
ಇನ್ನೂ ನಿಮ್ಮ ಕಾರ್ಯಕ್ರಮಗಳು ಮುಂದೆ ಚೆಂದಾಗಿ ಬರ್ಲಿ ಅಂತ ದೇವರಲ್ಲಿ ಬೇಡ್ಕೊಂಡು.
Thank you, thank you madam, thank you ಅಮ್ಮ, thank you so much. ನೋಡಿ, ನನಗೂ ಅಷ್ಟೇ ತುಂಬಾನೇ ಸಂತೋಷ ಆಯ್ತು. ಕರಾವಳಿಯ ಜನ ತುಂಬಾ ಚಂದ, ಕರಾವಳಿಯ ಅಡಿಗೆ ತುಂಬಾ ಚಂದ. ಸೊ ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ರೆಸಿಪೀಸ್ಗಳು ನಿಮ್ಗೆ ಬೇಗ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ಇನ್ನು ಯಾರ್ಯಾರು Raghu's kitchen ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಹೊಸ ಎಪಿಸೋಡ್ ಒಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ.
ಹ್ಮ್.